ನುಗ್ಗೇಹಳ್ಳಿ ಸುತ್ತಮುತ್ತಲ ಎಲ್ಲ ವ್ಯಾಪಾರಸ್ಥರಿಗೆ ಆತ್ಮೀಯವಾದ ಸ್ವಾಗತವನ್ನ ಈ ದಿನ ಹದಿನಾರು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಈ ಒಂದು ನಿಂತೋಗಿದ್ದ ಸಂತೆಯನ್ನ ಪುನರಾರಂಭವನ್ನ ನಮ್ಮ ನುಗ್ಗೇಹಳ್ಳಿ ಹೋಬಳಿಯ ಸುತ್ತಮುತ್ತಲ ಜನತೆ ಹಾಗೂ ದೊಡ್ಡ ರೀತಿಯ ಕಾಯ ಕಾಯಿ ತೆಂಗಿನಕಾಯಿ ವ್ಯಾಪಾರ ಮಾಡೋ ವ್ಯಾಪಾರಸ್ಥರು ಸೇರಿ ಒಂದ್ ಕಡೆ ಸೇರ್ಕೊಂಡು ಈ ಮೂವತ್ತು ಮೂವತ್ತು ನಾಲ್ಕು ವರ್ಷದ ಹಿಂದೆ ಈ ಸಂತೆ ಅದ್ದೂರಿಯಾಗಿ ನಡೀತಿತ್ತು. ಕಾರಣಾಂತರದಿಂದ ನಿಂತೋಗಿದ್ದ ಸಂತೆಯನ್ನ ಒಂದು ಒಂದು ವಾರದಿಂದ ಬಸಂಪುರದ ಪ್ರಕಾಶ ಮತ್ತು ದೊಡ್ಡ ದೊಡ್ಡ ಮಟ್ಟದ ವ್ಯಾಪಾರಸ್ಥರು ಈ ಭಾಗದಲ್ಲಿ ಸೇರ್ಕೊಂಡು ರಾಮಕೃಷ್ಣಣ್ಣಂತವರು ಎಲ್ಲ ಸೇರ್ಕೊಂಡು ಒಂದು ಒಂದ್ ಕಡೆ ಸಭೆ ಮಾಡಿ ನುಗ್ಗೇಹಳ್ಳಿ ಸುತ್ತಮುತ್ತಲ ಗೋವಿಂದಪ್ಪರ ಮಗ ಶೆಟ್ಟಡಿ ಸ್ವಾಮಿರವರು ಎಲ್ಲರೂ ಒಟ್ಟಿನಲ್ಲಿ ಈ ಭಾಗದ ಎಲ್ಲ ರೈತ ವ್ಯಾಪಾರಸ್ಥರು ಕೂ ಒಂದ್ ಗೋಪ್ನಳ್ಳಿ ದೊರಣ ಮಗ ಸುನಿ, ಮಂಜುನಾಥ ಬಾಡ್ನಿಕೆರೆ ಇವರೆಲ್ಲರೂ ಒಂದ್ ಕಡೆ ಸೇರಿ ದೊಡ್ಡ ವ್ಯಾಪಾರಸ್ಥರನ್ನ ಒಂದ್ ಕಡೆ ಬದಿಕೆರೆ ಮಂಜಣ್ಣ ಎಲ್ಲರೂ ಸೇರ್ಕೊಂಡು ಒಂದ್ ಕಡೆ ಸಭೆ ಮಾಡಿ ಹಳಿ ಸಂದ್ರದ ಹರೀಶಣ್ಣನವರು, ಗೋಪಾಲ, ಬ್ಯಾಡ್ರಳ್ಳಿ ಕುಮಾರಣ್ಣ, ಬಾಣಿಕೆರೆ ರಂಗಪ್ಪನವರು, ಹಿರಿಯ ತೆಂಗಿನಕಾಯಿ ವ್ಯಾಪಾರಸ್ಥರು ಎಲ್ಲ ಒಂದ್ ಕಡೆ ಸಭೆ ಮಾಡಿ ವಿರೂಪಾಕ್ಷಪುರ ಗೋಪಾಲು, ವಿರೂಪಾಕ್ಷಪುರ ರವಿಯವರು, ಹಾಸನದ ಮಂಜಣ್ಣವರು ಎಲ್ಲ ಒಂದ್ ಕಡೆ ವ್ಯಾಪಾರಸ್ಥರು ಸೇರಿ ನಿಂತೋಗಿದ್ದ ಸಂತೆನ ಅದ್ದೂರಿಯಾಗಿ ಒಂದು ಪ್ರಾರಂಭವನ್ನು ಮಾಡಿದ್ದಾರೆ. ಒಂದು ಮುನ್ನೂರು ಟನ್ ಮೇಲೆ ತೆಂಗಿನಕಾಯಿ ಇವತ್ತು ಇವತ್ತೇ ಮೊದಲನೇ ದಿನವೇ ಬಂದಿರೋದು ನಮ್ಗೆಲ್ಲ ಒಂಥರ ನುಗ್ಗೇಹಳ್ಳಿ ಭಾಗದ ರೈತರಿಗೆ ಎಲ್ಲ ರೀತಿ ವ್ಯಾಪಾರಸ್ಥರಿಗೆ ಹರ್ಷವನ್ನ ಉಂಟು ಮಾಡಿದ್ದೆ. ಮೂವತ್ತ ನಾಲ್ಕು ವರ್ಷದ ಹಿಂದೆ ನಿಂತೋದ ಸಂತೆ ಇವತ್ತು ನಾವು ಗತ ವೈಭವನ್ನ ಇಲ್ಲಿ ಕಾಣ್ತಾ ಇದ್ದೀವಿ. ಚಂದ್ರಮೌಳೇಶ್ವರನ ಆಶೀರ್ವಾದ ಇರೋದ್ರಿಂದ ಇವತ್ತು ಈ ಮೊದಲ ವಾರನೇ ಇಷ್ಟೊಂದು ಅದ್ದೂರಿಯ ತೆಂಗಿನಕಾಯಿ ಇಲ್ಲಿ ಬಂದಿದೆ. ಮುಂದಿನ ದಿನಗಳಲ್ಲಿ ದಯಮಾಡಿ ಎಲ್ಲ ರೀತಿಯ ವ್ಯಾಪಾರಸ್ಥರು ಏನು ರಾಗಿ ಆಗ್ಬೋದು, ಜೋಳ ಆಗ್ಬೋದು, ತರಕಾರಿಗಳಾಗ್ಬೋದು, ನೀವು ಮನೆಯಲ್ಲಿ ಬೆಳೆದ ಯಾವುದೇ ಪದಾರ್ಥ ದಿನಸಿ ವ್ಯಾಪಾರ ಆಗ್ಬೋದು, ಒಂದು ಕೋಳಿ ಆಗಲಿ, ದನ ಕರು ಆಗಲಿ, ಒಂದು ಆಡು ಮರಿ, ಮೇಕೆ ಮರಿ, ಒಂದು ಕುರಿ ಮರಿನ ತಂದು ಇಲ್ಲಿ ಮಾರಾಟ ಮಾಡಿ ಅದರ ಲಾಭವನ್ನ ಸುತ್ತಮುತ್ತಲ ರೈತರು ಪಡ್ಕೋಬೇಕು ಹಾಗೂ ಈ ಸಂತೆ ಅಭಿವೃದ್ಧಿ ಆಗಬೇಕು. ಯಾವುದೇ ಒಂದು ಸುಂಕವನ್ನ ಕೊಡದೆ ಸಂತೆ ಪ್ರಾರಂಭ ಆಗಿದೆ. ಒಂದು ರೂಪಾಯಿ ಯಾರು ಸುಂಕ ಕೊಡಬೇಡಿ. ಸುಂಕ ಕೊಟ್ಟರೆ ಈ ಸಮಿತಿಯಲ್ಲಿ ಒಂದು ಯಾರು ಮುಖ್ಯಸ್ಥರಿರ್ತಾರೆ ಅವ್ರಿಗೆ ತಿಳಿಸಿ ಅದೇನೋ ಒಂದು ತೀರ್ಮಾನವನ್ನ ತಗೋತಾರೆ. ಯಾವುದೇ ರೀತಿ ಸುಂಕ ಇಲ್ಲ. ಸುಂಕದಿಂದನೇ ಹಿಂದೆ ಸಂತೆ ಕಿತ್ತೋಗಿದ್ದು ಅಧ್ವಾನ ಮಾಡಿ ಯಾವುದೇ ರೀತಿ ಗಲಾಟೆ ಗೊಂದಲ ಮಾಡಿ ಎಲ್ಲ ದೊಡ್ಡ ಪ್ರಮಾಣದ ತೆಂಗಿನಕಾಯಿ ವ್ಯಾಪಾರಸ್ಥರು ಸೇರಿದರೆ ತಮ್ಮ ಹೆಸರುಗಳು ನಮಗೆ ಗೊತ್ತಿಲ್ಲ. ದಯಮಾಡಿ ಅವರೆಲ್ರಿಗೂ ನಾವು ನುಗ್ಗೇಹಳ್ಳಿಯ ಸುತ್ತಮುತ್ತಲ ಜನತೆಯ ಪರವಾಗಿ ಆ ತಾಯಿ ತಂದೆ ಚಂದ್ರಮೌಳೇಶ್ವರ ಆ ದೇವರ ಒಂದು ಸನ್ನಿಧಿಯಲ್ಲಿ ಸಂತೆ ಓಪನ್ ಆಗಿದೆ. ನಾವೆಲ್ರಿಗೂ ಅಭಿನಂದನೆ ಸಲ್ತಾ ಈ ಒಂದು ಉದ್ಘಾಟನೆಯನ್ನ ಈ ಭಾಗದ ಶಾಸಕರು ಸಿ ಎನ್ ಬಾಲಕೃಷ್ಣರವರು ಉದ್ಘಾಟಿಸ್ತಾರೆ. ಮತ್ತು ಈ ವೇಳೆ ಎಂ ಎ ಗೋಪಾಲಸ್ವಾಮಿ ಮಾಜಿ ಶಾಸಕರು ಹಾಗೂ ಮಾಜಿ ಶಾಸಕರು ಪುಟ್ಟೇಗೌಡರು ಸಹ ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಬರಲಿದ್ದಾರೆ. ದಯಮಾಡಿ ಸಂತೆ ಏಳು ಗಂಟೆಗೆ ಪ್ರತಿ ಭಾನುವಾರ ಏಳು ಗಂಟೆಗೆ ಪ್ರಾರಂಭ ಆಗುತ್ತೆ. ಎಲ್ಲ ರೀತಿಯ ವ್ಯಾಪಾರಸ್ಥರು ಬಂದು ಸಹಕರಿಸಬೇಕು. ದಯಮಾಡಿ ಮತ್ತೊಮ್ಮೆ ನಾವು ಹೇಳ್ತಾ ಇದ್ದೀವಿ, ಯಾವುದೇ ರೀತಿ ಸುಂಕ ಇಲ್ಲ, ಏನಿಲ್ಲ. ವ್ಯಾಪಾರಸ್ಥರು ಬಂದು ಎಲ್ಲ ರೀತಿಯ ವ್ಯಾಪಾರಸ್ಥರು ಬಂದು ಇಲ್ಲಿ ಆಗಮಿಸಿ ಇದರ ಲಾಭವನ್ನು ಪಡ್ಕೋಬೇಕು. ರೈತರಿಗೆ ಸಹಾಯ ಆಗೋ ರೀತಿ ಈ ಸಂತೆ ಓಪನ್ ಆಗಿದೆ.
ಸಂತೆ ನಿಂತೋಗಿದ್ದ ಪುನರಾರಂಭ ಮಾಡಿದ್ದೇವೆ. ಇಡೀ ತೆಂಗಿನಕಾಯಿ ವ್ಯಾಪಾರಸ್ಥರು ಎಲ್ಲ ಸೇರಿ ಒಂದು ಮೀಟಿಂಗ್ ಮಾಡಿ, ಅಕ್ಕನಹಳ್ಳಿ ಕೂಡಲೇ ಕಿರಿಕ್ ಆಗಿರೋದ್ರಿಂದ, ದೊಡ್ಡ ದೊಡ್ಡ ಸಂತೆ ಅಲ್ಲಿ ಕಾಯಿ ಜಾಗ ಇಕ್ಕಟ್ಟಾಗಿರೋದ್ರಿಂದ, ಸೌಲಭ್ಯ ಇಲ್ಲದ್ರಿಂದ ನಾವು ಈ ಸಂತೆಗೆ ಎಲ್ಲರೂ ಬಂದು ಸಹಕರಿಸಿ, ಎಲ್ಲ ಲೋಡರ್ಸ್ಗಳು, ಎಲ್ಲ ಫ್ಯಾಕ್ಟ್ರಿ ಓನರ್ಗಳೆಲ್ಲ ಬಂದು ಈ ನುಗ್ಗೇಳಿ ಸಂತೆ ಇಂಪ್ರೂವ್ ಮಾಡಬೇಕು, ನುಗ್ಗೇಳಿ ಹೆಡ್ ಕ್ವಾರ್ಟರ್ ಸಂತೆ ಬೆಳಿಬೇಕು ಅಂತ ಎಲ್ಲ ನುಗ್ಗೇಳಿ ಸುತ್ತಮುತ್ತ ಗ್ರಾಮಸ್ಥರು, ರೈತರು ಮತ್ತು ಎಲ್ಲ ಸೇರಿ ಈ ಸಂತೆಯನ್ನು ಇಂಪ್ರೂವ್ ಮಾಡಬೇಕು. ಮುಂದೆ ಹೆಚ್ಚಿನ ಸಂಖ್ಯೆಯಲ್ಲಿ ಕಾಯಿ ಬರಬೇಕು, ವ್ಯಾಪಾರ ವಹಿವಾಟು ಚೆನ್ನಾಗಿ ನಡಿಬೇಕು ಅಂತ ಹೇಳಿ ಚಂದ್ರಮೌಳೇಶ್ವರ ಆಶೀರ್ವಾದದಿಂದ ಈ ಸಂತೆ ಚೆನ್ನಾಗಿ ನಡೀಲಿ, ಮುಂದೆ ಚೆನ್ನಾಗಿ ಬೆಳೀಲಿ ಅಂತ ಹೇಳಕ್ಕೆ ಬಸವಪುರ ಪ್ರಕಾಶ್.